ಈ ನಾಗವ್ವ ಈ ಕಲ್ಲುಗಳ ಹಿತ್ಲಾಗ ಏನು ಮಾಡತ್ತಳು? ಏನೋ ತಗೊಂಡು ಹೋಳ ಅನ್ಸಾತೈತೆ. ಕಳ್ಚಿಲ್ ಮ್ಯಾಗ ಇಡಾತಳು ನೋಡಿನಿ. ನೋಡ್ ನೋಡ್ ಗೊಡ್ಗ ದಾಟಳ. ಏನ್ ತಗೊಂಡ್ ಹೋಳು? ಬಳ್ಳೊಳ್ಳಿ ಒಣಗಿರ್ಬೇಕು ನೀಲ್, ತಗೊಂಡ್ ಹೋಗಿ ಮನಿ ಒಳಗ ಇಡೋಕ್ತಾನ. ಇಲ್ಲಾಂದ್ರ ಯಾರ್ಯಾರೇ ತಗೊಂಡ್ ಓದ್ಗಿದ್ದಾರ ಗೊತ್ತಾಗೋದಿಲ್ಲ. ಏನಾರ ಒಯ್ಯ ಬಿಡತ್, ನನಗೆ ಎದಕ್ ಬೇಕು? ನನ್ನ ಹಿತ್ಲಾಗಿಂದ ಏನು ಓದ್ದಾಳು, ಇವ್ರ ಹಿತ್ಲಾಗಿಂದ ಓದ್ದಾಳ. ಇವ್ರಿಗೆ ಗೊತ್ತ, ಅವ್ರಿಗೆ ಗೊತ್ತ. ಆ ಕಡೆ ದಾಟಿ ಹೋಗ್ತಾನಿಲ್ಲತ್ತ ಕಿವಿಡ್ ಮುದಿಕೊಂಡ್ ಬರತೈತಿ. ಇಲ್ಲಾಂದ್ರ ವಟ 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 ಹಚ್ಚಿ ತೆಲಿತೈತೆ. ಅಯ್ಯೋ ದೇವ್ರ, ನನ್ನ ಬಳ್ಳೊಳ್ಳಿ ಇಲ್ಲೇ ಇಟ್ಟಿಲ್ಲ ಯವ್ವ. ಎಲ್ಲಿ ಹೋದು ಎಲ್ಲಿ ಹೋದು ಯವ್ವ? ಬಳ್ಳೊಳ್ಳಿ ನೆಲ ನುಂಗಿತು, ಎಲ್ಲಿ ಹೋದು ದೇವ್ರ? ಕಳ್ಕೊಣಿ ಯಪ್ಪ, ನನ್ನ ಬಳ್ಳೊಳ್ಳಿ ಕಳ್ಕೊನಿ, ಇಲ್ಲೇ ಕಳ್ಕೊನಿ, ಇಲ್ಲೇ ಎಲ್ಲೋ ಕಳ್ಕೊನಿ. ಓಹೋ, ಈ ಮುದುಕಿ ಬಳ್ಳೊಳ್ಳಿ ಕಳ್ದಾವು ಈಗ ಗೊತ್ತಾತ ಹಂಗಾರ. ಆ ನಾಗವ್ವ ಈ ಕಿವುಡವನ ಬಳ್ಳೊಳ್ಳಿ ತಗೊಂಡು ಓಡಿ ಹೋಗಿದಾಳ ಹಂಗಾರ. ಈ ಕಿವುಡವ ನನ್ನ ನೆನೆರೆ ಬಳ್ಳೊಳ್ಳಿ ಬಗ್ಗೆ ಕೇಳಿದ್ದಾಳು, ನಾ ಪಟ್ನ ದಾಟಿ ಹೋಗ್ತಾನಿಲ್ಲತ್. ಈಕೆ ಯಾರೀಕೆ? ಮೀನಾಕ್ಷಿ ಅಲ್ಲ ಈಕೆ? ಈಕೇನ್ ಮಾಡತ್ತಾಳ ಇಲ್ಲಿ? ಈಕೆದು ಎಲ್ಲಿ ನನ್ನ ಬಳ್ಳೊಳ್ಳಿ ತಗೊಂಡ ಓಡತ್ತಾಳೋ? ಏ ಮೀನಾಕ್ಷಿ, ನಿಲ್ಲ ಇಲ್ಲಿ, ನಿಲ್ಲಿದೆ. ಇಕ್ಕಿನ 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 ನಿಲ್ಲ. ಅಯ್ಯೋ ಶಿವನ, ನೋಡೇ ಬಿಟ್ಟಳು ಈ ಮುದುಕಿ. ಆತು ಬಿಡಿನ ಹಾಂಟ್ಯಾ ಅಂದ ಒಂದ ಈಕಿ ನೋಡಿ ನಾ ಇನ್ನು ನನ್ನ ಈಕಿ ಬಿಡದಲ್ಲಿ ಮುದುಕಿ ಕಿವುಡು ಮುದುಕಿ. ನಾ ಏನಾರ ಈಗ ಓಡಿ ಹೋರು ನನ್ನ ಮನಿ ಮಠ ಸದ್ಯಕ್ಕೆ ಬರ್ತಾಳ ಈಕಿ. ನಾನು ನೋಡಿ ಬಿಟ್ಟಳು ಯಪ್ಪ ದೇವ್ರ. ಈ ಮುದುಕಿ ವಾ ಕಿವಿ ಹೋಗೋದಕ್ಕಿಂತ ಕಣ್ಣ ಹೋಗಿರ ಎಷ್ಟೋ ಚಲಿವ ತನ್ಸಾಕೈತಿ ಬಿಟ್ಟೈತಿ ನನಗ್ಯಾರೆ. ದೇವ್ರ, ನೀನ ಕಾಪಾಡ್ಬೇಕಪ್ಪ ನನ್ನ. ಏನ್ ಚಿಗವ, ಯಾಕೆ ಕರಿಯತ್ತಿದ್ ನಾನು? ನೋಡಂದ್ರ ನಾ ಈಕಿನ ಕರಿಯಾತನು ನಿಲ್ಲನತನು, ಈಕಿ ನಾನು ಉಲ್ಟಾ ಕೆರಿ ಬಾ ಅಂತ ಕರಿಯಾತಾಳ ಅಂದ್ರ ಎಟ್ಟು ಒಳಗ ಈಕಿಗೆ ಕೆರ್ಕಾಟ್ ಹತ್ತಿರ್ಬೇಕು ಹೇಳ ಈ ಹುಳಿ ಹಣ್ಣಗ. ನಾ ಯಾಕ ನೀನು ಕೆರಿಲೆ? ನಾ ನಿನ್ನ ಕರಿಯಾತನ. ಇಲ್ಲಿ ನಾನು ಬಳ್ಳೊಳ್ಳಿ ಎದ್ದು ತಗೊಂಡು ಓಡಿ ಹೋಗತ್ತಿದ್ದೇನ ನಮನಿ? ಆ ನಿಲ್ಲ ನಿಲ್ಲಪ್ಪ ಅಂದ್ರು ಹಂಗ ಓಡತಿ. ನಾನು ಬಳ್ಳೊಳ್ಳಿ ತಾಯಿಲಿ ಸರಳ, ಇಲ್ಲಾಂದ್ರ ನೋಡಿ ನಿನ್ ತಲೆ ಮ್ಯಾಗ ಜಜ್ಜಿ ನಿನ್ನು ಬಳ್ಳೊಳ್ಳಿ ಎಲ್ಲ ಹೊರಗೆ ಹಾಕ್ತಾನ. ನಾನಾ ಕೆರಿ ಬಾ ಅನ್ನತ್ತಿಲ್ಲ ಚಿಗವ, ಕರ್ದಿ ಅಂತ ಅನ್ನತನ್ನ. ನಾ ನಿನ್ನ ಬಳ್ಳೊಳ್ಳಿ ನೋಡಿಲ್ಲ ಚಿಗವ, ನಿನ್ನೂ ಬಳ್ಳೊಳ್ಳಿ ತಗೊಂಡು ನಾ ಏನು ಮಾಡ್ಲಿ? ಓಹೋ, ಹಂಗ ಅನ್ನತ್ತಿದ್ದಿ. ಅದೆಲ್ಲ ಇರ್ಲಿ, ಮತ್ ನಾನು ನೋಡಿ ಯಾಕೆ ಓಡತ್ತಿದ್ದೀನಿ? ಆ ನಾನು ಬಳ್ಳೊಳ್ಳಿ ತಗೊಂಡ ಓಡತ್ತಿದ್ದೀನಿ ನಾ. ತೆಗಿ ನನ್ನ ಬಳ್ಳೊಳ್ಳಿ ತೆಗಿ, ಎಲ್ಲಿ ಮುಚ್ಚಿಟ್ಕೊಂಡಿ ನೋಡಿ ನನ್ನ ಬಳ್ಳೊಳ್ಳಿ ತೆಗಿ ನೋಡ. ನಾನಿನ್ನ ಬಳ್ಳೊಳ್ಳಿ ನೋಡಿಲ್ಲ ಚಿಗವನ, ನಿನ್ ಬಳ್ಳೊಳ್ಳಿ ನೀ ಎಲ್ಲಿ ಇಟ್ಟು ಹೋಗಿದ್ದಿ ನನಗೇನು ಗೊತ್ತ ಹೇಳು? ಹಾ, ಹಾದಿದ ಹಾದ್ಯಾಗ ಅಡ್ಡಾಡ್ದು ಬೇಡ ಮನುಷ್ಯರ, ಹಂಗ ಅಡ್ಡಾಡ್ಕೋತ ನಾನು ಪುರ್ತಕ್ ನಾ ಹೋಗತೀನಿ. ಅಟ್ಲೋಟ ನೀ ನೋಡ್ದಿ ನೋಡಿ ನಾನು ಆ ಚಿರಾಕೈತಿ, ನನಗೇನು ಗೊತ್ತವ ನಿನ್ನ ಬಳ್ಳೊಳ್ಳಿ? ನಾ ಏನು ಮಾಡ್ಲಿ ನಿನ್ನ ಬಳ್ಳೊಳ್ಳಿ ತಗೊಂಡ ಹೇಳು? ಏನಂದಿ? ಕಣ್ಣು ಹೊಡಿತೀನಿ ನನಗ? ಏನ ಇದು ಪಿಸ್ರು ಮೊಸರಿದ? ನಾ ನಿನ್ ಲವರ್ ಅಲ್ಲ, ನನಗೆ ನೀ ಕಣ್ಣು ಹೊಡಿತಿ ಅಂತ ಹೇಳಿ ಅನ್ನತ್ತೆ ಅಂದ್ರ ನಾನ ನನ್ನ ಬಳ್ಳೊಳ್ಳಿ ಕಳ್ಕೊಂಡ ಲಿವ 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 ಅಂತ ಹೇಳಿ ಒದ್ದಾಡತನು, ಮತ್ತೆಲ್ಲ ಕೂತ್ ನನ್ನ ಕಣ್ಣು ಹೊಡಿತಾನ ಅಂತ ಅಂದ್ರ ಬಳ್ಳೊಳ್ಳಿ ಹೇಳ್ದ ಅಂತ ಹೇಳ ಸರಳ. ಕಿವಿ ಕೇಳಸಾತ ನಿನಗ? ಬಳ್ಳೊಳ್ಳಿ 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 ಅಂತ ಬಡ್ಕೊಂಡ ಬಡ್ಕೊರತನ ನಾನ. ಇಲ್ಲಿ ಬಿಸಿಲಿಗೆ ಒಣಗಿಸಿ ಇಟ್ಟು ಹೋಗಿನಿ, ಅದೆಲ್ಲ ಬಿಟ್ಟು ಕಣ್ಣು ಹೊಡಿತಾನು, ಮೂಗು ಹೊಡಿತಾನು, ಕಣ್ಣು ಹೊಡಿತಾನು, ಕಾಲು ಹೊಡಿತಾನು ಅಂತ ನಿತ್ಯಪ್ಪ ಅಂತಂದ್ರ, ಆ ನಾ ನಿನ್ ಲವರ ನನ್ನ ಕಣ್ಣು ಹೊಡಿತಾನಂತೆ ಅಂದ್ರ, ಆ ಹೇಳು. ಅಂಟಂದೊಂದು ಬೆಳಿಗ್ಗೆ ಎದ್ದು ಯಾರು ಮುತ್ತಿ ನೋಡಿನಿ ಯಾಮಲ ಈ ಮುದುಕಿ ಯಾಕೆ ಸಿಕ್ಕೋನಿ, ಎಕಡೆಯಿಂದ ಈ ಮುದುಕಿ ಯಾಕೆ ಸಿಕ್ಕಿನೋ ಯಾಮಲ್ ನಾ ಏರೇ. ಈ ಮುದುಕಿಯಿಂದ ನಾ ಕರೆ ಹೇಳೋ ಮಟ್ಟ ಬಿಡದೆ ಇಲ್ಲಿ ನನ್ನ ಜೀವನ ತಿಂದು ಹೋಗಿತಾಳೆ ಈ ಮುದುಕಿ. ಬಳ್ಳೊಳ್ಳಿ ಬಳ್ಳೊಳ್ಳಿ ಅಂತ ಹೇಳಿ ನಾನು ಹುಚ್ಚಿನ ಮಾಡೇ ಹೋಗಿತಾಳೆ ಈ ಮುದುಕಿದ್ದಾಕಿ. ಕರೆ ಹೇಳ ಆ ನಾಗಿ ನಾನು ಬಿಡುದಿಲ್ಲ, ಕರೆ ಹೇಳಿದ್ರಕ ಈ ಕಿವುಡು ಮುದುಕಿ ನಾನು ಬಿಡುದಿಲ್ಲ. ಏನ್ ಮಾಡ್ಲೀಗ, ಕರೆ ಹೇಳಾಕ ಬೇಕ ನಾ ಏನು? ಹಾಳಾಗಿ ಹೋಗತ್ ಹೋಗತ್ ಹೇಳ್ಬಿಡ್ತಾನೆ, ಏನ್ ಅದು ದಾಗ್ವತ್. ಏ ಚಿಗವ, ನಿನ್ನ ಬಳ್ಳೊಳ್ಳಿ ನಾನ ತಗೊಂಡ್ ಹೋಗಿಲ್ಲ. ನಿನ್ನ ಬಳ್ಳೊಳ್ಳಿ ಆ ನಾಗಿದಾಳ, ಆ ಕರಿನಾಗಿ ಆಕೆ ತಗೊಂಡ್ ಹೋಗಿದಾಳ ನೋಡ. ಆಕೆ ಇಲ್ಲಿ ನಿತ್ತ ನಿನ್ನ ಬಳ್ಳೊಳ್ಳಿ ಎಲ್ಲ ಆಕಿ ಪಿಶ್ವಾಗ ತುಂಬ್ಕೊಂಡ ಹೋ, ಅದನ್ನ ನಾ ನೋಡ್ನಿ ನೋಡಿ ಅದ ನಿಂತಿನಿಲ್ಲ ಹೇಳ್ಬೇಕು ಅಂತ ಹೇಳಿ ಅಟ್ಲೋಕ್ಟ ಓಡಿ ಹೋಗ್ಬಿಟ್ಟ ಆಕೆ. ನೀ ಬಂದಿ, ನೀ ಬಂದು ಕೇಳಾಕತ್ತಿದ್ದಿ, ಈಗ ಹೇಳತನ ಕೇಳಿ. ನಿನ್ನ ಬಳ್ಳೊಳ್ಳಿ ಆ ನಾಗಿ ಕರಿನಾಗಿ ತಗೊಂಡ್ ಹೋಗಿದಾಳು, ಬೇಕಂದ್ರ ಹೋಗಕಿನ ಕೇಳೋಗ. ಏನಂದಿ? ನನ್ನ ಬಳ್ಳೊಳ್ಳಿ ಆ ಕರಿನಾಗಿ ತಗೊಂಡ್ ಹೋಗಿದಾಳು? ಕರಿ ಮಸಿಡಿನ ಒಂದ ನಿಲ್ಲಕಿನ ಮಾಡ್ತಾನ. ಆ ಕರಿನಾಗಿನ ಬಿಡುದೇ ಇಲ್ಲ ನಾ. ಆಕಿ ಗಟ್ಟ ಧೈರ್ಯ ಬಂತು, ನಾ ಒಣಗ್ ಹಾಕಿದ್ದ ಬೆಳ್ಳುಳ್ಳಿ ತಗೊಂಡ್ ಹೋಗುವಟ್ಟ ಅಕ್ಕಿನ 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 ಇವತ್ತು ಇವತ್ತು ಅಕ್ಕಿನ ಅಕ್ಕಿನ ಬಿಡುದೇ ಇಲ್ಲ ನಾ. ಹೋಗತ್ ಏನ್ ಮಾಡತ್ ಮಾಡೋ ಹೋಗತ್ತ ನಾಗಿನ. ಏ ಮೀನಾಕ್ಷಿ, ನೀ ಯಾಕೆ ನಿಂತೆ? ನಡಿ ನಾನು ಹಿಮ್ಮಲ್ಲಿ ನೀನು ಅಟ್ ದೂರ ನಿಂತಾಳ, ನಾ ಹಿಂದಿಂದ ಬರತ್ತ ಅಂತ ತಿಳ್ಕೊಂಡನ. ನೀ ಯಾಕೆ ಅಲ್ಲಿ ನಿಂತಿ? ನಡಿ ಬಾ. ಇವ್ರಿಬ್ರು ನಡಕಿರ ನಾ ಏನ್ ಮಾಡ್ಲು ಯಪ್ಪ ಹೋಗಿ. ಆಂಟಿ ಅಂದೊಂದ ಹೇಳುದೊಂದ, ತೆಲಿಗೆ ಬಂದ ಒಕರ್ಸುದೊಂದ. ಏ ಚಿಗವ, ನಾ ಏನು ಮಾಡ್ಲೆ ಬಂದ ನಿನ್ನ ಬಳ್ಳೊಳ್ಳಿ ನೀ ಕೇಳೋಗಲ್ಲ ಹೇಳಿನ ನಿನಗೆ ಹೆಸರು ಸದೇಕ ಯಾರು ತಗೊಂಡ್ ಹೋಗಿದಾರ ಅಂತೇಳಿ. ನಾನು ಯಾಕೆ ಕರಿಯತ್ತೀನಿ? ನಾ ಬರ್ದಿಲ್ಲ, ನೀನ ಹೋಗಿ ಒಬ್ಬಾಕೆನ ನಿನ್ನ ಬಳ್ಳೊಳ್ಳಿ ಕೇಳ್ಕೊಂಡ. ಏ ಹಂಗ್ಯಾಂಗ ಆಗ್ತೈತೆ? ನೀ ನೋಡಿದಿಲ್ಲ ನನ್ನ ಬಳ್ಳೊಳ್ಳಿ ಒಯ್ಯುದ, ನೀ ಬೇಕಲ್ಲಿ ಮುಂದ ಸಾಕ್ಷಿ ಬೇಡ ಹೇಳಕ ನೀ ತಗೊಂಡ್ ಬಂದೆ ಅಂತೇಳಿ. ಆಕಿಲ್ಲ ಅಂದ್ರ ಅಂದ್ರ ಹಾ ಹಾ ನಡಿ, ಅದಕ್ಕ ನಾನು ಹಿಂಬಲ್ಲಿ ನೀನು ನಡಿ. ಅದಕ್ಕಿಂತ ಚಲೋ ಹೇಳ್ದ ಇದ್ರ ಚಲೋ ಇತ್ತಲ್ಲ. ಈಕಿ ನಾನು ಚಕ್ಕೊಂಡು ಹೋಗ್ತಾಳಪ್ಪ ಅಂತಂದ್ರ ನಾ ಹೇಳ್ತಿರಾಕಿಲ್ಲ ನಾ. ನಾಗಿ, ಏ ನಾಗಿ, ಅಯ್ಯೋ ದೇವ್ರ, ಈ ಕಿವುಡು ಮುದುಕಿ ನನ್ನ ಮನಿ ಬಾಗಿಲ ಮಟ್ಟ ಬಂದ್ಬಿಟ್ಟೈತಿ. ಈಕಿಗೆ ಗೊತ್ತಾತು ಏನಾರ ನಾ ಈಕಿ ಬೆಳ್ಳುಳ್ಳಿ ತಗೊಂಡ್ ಬಂದನ ಅಂತ ಹೇಳಿ. ಏಹೆ, ಆಕಿ ಏನ್ ಗೊತ್ತಾಗ್ತೈತಿ? ಆಕೆ ಅಲ್ಲಿ ಇರಾಕಿಲ್ಲ, ಬೆಳ್ಳುಳ್ಳಿ ತಗೊಂಡಾಕೆ ಪಟ್ನ ಓಡ್ ಬಂದ ನಾನು. ಯಾಕೆ ಬಂದ ಅನಿಲ್ ಕೇಳೋಣ. ಹ್ಞೂ ಬಾರ ಚಿಗವ, ಯಾಕ ಏನ್ ಕೆಲಸ ಇತ್ತು ನನ್ ಕರಿಯತ್ತಿದ್ದೆ? ಏನ ಕಸದ ಬುಟ್ಟ್ಯಾಗ ಹಾಕ್ತಿ? ಏನ್ ಕಸದ ಬುಟ್ಟ್ಯಾಗ ಒಗದ್ ಬರ್ತೀಯ? ಮೊದಲ ಒಗದ್ ಬರಂಕೆ ಕಸದ ಬುಟ್ಟ್ಯಾಗ ನನ್ನ ಬೆಳ್ಳುಳ್ಳಿ ತಾಯಿಲೆ ಸರಳ ಬೆಳ್ಳುಳ್ಳಿ ಕೊಟ್ಟು ಮಾತಾಡ್ನಿ. ಕಸದ ಬುಟ್ಟ್ಯಾಗ ಅನ್ನತ್ತಿಲ್ಲ ಚಿಗವ, ಏನ್ ಕೆಲಸ ಇತ್ತು ಅಂತ ಹೇಳಿ ಅಂತ ಇನ್ಯ. ಎಂತ ಬೆಳ್ಳುಳ್ಳಿ ನೀನು? ಏನ್ ಮಾತಾಡತ್ತಿ? ನನಗೆ ಒಂದಿಟ್ಟು ಏನ್ ತಿಳಿಯವತ್ತಲ್ಲ, ಏನ್ ಅನ್ನತ್ತಿ ಹೇಳು ನೀ. ಏ ಮಿಟಕಲಾಡಿ, ಕೌಳಿ ಹಣ್ಣು ಅಲ್ಲ ಬಳ್ಳೊಳ್ಳಿ, ಬಳ್ಳೊಳ್ಳಿ ಬಳ್ಳೊಳ್ಳಿ ಬೇಡತನ್ನ, ಕೌಳಿ ಹಣ್ಣು ಬೇಡತಿಲ್ಲ. ಕೌಳಿ ಹಣ್ಣು ತಿಂದು ಎಲ್ಲಿ ಎಲ್ಲಿ ಹೋಗೋದ್ ನನಗ? ಹಾ, ನನ್ನ ಬಳ್ಳೊಳ್ಳಿ ಕೊಡಂತ ಹೇಳತನ್ನ. ಅಲ್ಲಿ ನಾನ ಹೊರಗ ಒಣಗ ಹಾಕಿನಿ ಹಿತ್ತಲಾಗ ಹಿಂದ, ನೀನ ತುಡುಗ್ ಮಾಡ್ಕೊಂಡು ಬಂದಿಲ್ಲ. ಬಳ್ಳೊಳ್ಳಿ ಕೊಡ್ ನೋಡ ಸರಳ, ಇಲ್ಲಾಂದ್ರ ನೋಡಿ ನಿನ್ನ ಹೆಂಗ ಮಾಡ್ತನ್ನ ನಾಗಿ. ನಾನು ಕೌಳಿ ಹಣ್ಣು ಅಂತ ಹೇಳಿ ಅನ್ನತಿಲ್ಲ, ಬಳ್ಳೊಳ್ಳಿ ಅಂತ ಹೇಳಿ ಅನ್ನತನ್ನ. ನಾ ಯಾಕೆ ನಿನ್ನ ಬಳ್ಳೊಳ್ಳಿ ತುಡುಗ್ ಮಾಡ್ಕೊಂಡು ಬರ್ಲಿ ಯವ್ವ? ನನಗೇನ ಬಂದೈತಿ ಅಂತದ? ಹಾ, ನನ್ನ ಮನ್ಯಾಗ ಏನ್ ಬೇಕಾದ ಬ್ಯಾಡಾದ ಎಲ್ಲ ಸಾಮಾನ್ ತಂದು ಸುರುತ್ತ ನನ್ನ ಗಂಡ ಹಂಗ ಗೊತ್ತೈತಿ ನಿನಗ? ನಾ ಇನ್ನೊಬ್ರ ಮನ್ಯಾಗಿಂದ ಒಂದ್ ಒಂದ್ ಇಟ್ಟಿಟ್ಟು ಕಡ್ಡಿ ಸದಕ ತುಡುಗ್ ಮಾಡ್ಕೊಂಡು ಬರ್ದಲ್ಲ, ಎಲ್ಲಾ ಬಿಟ್ಟು ನಿನ್ನ ಬಳ್ಳೊಳ್ಳಿ ತುಡುಗ್ ಮಾಡ್ಕೊಂಡು ಬರ್ಲಿನ ನನಗೇನ ಬಂದೈತೆ ಅಯ್ಯಪ್ಪ ಅಂತದ. ಹ್ಞೂ ವಾ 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 ನಾನು ಮ್ಯಾಗ ಮುಸ್ರಿ ನೀರು ಸುರುತನಂತೆ. ಆ ನನ್ನ ಮನ್ಯಾಗ ಐತಿ ಬಾ, ಎರಡು ಬಕೆಟ್ ಮುಸ್ರಿ ನೀರು ತುಂಬ ಇಟ್ಟಿದನ್ನ ಇನ್ನ ಗೊಜ್ಜಿಲ್ಲ ಆ ಕಲ್ಲವ ನನ್ನ ಸೊಸಿ ಆಕಿಗೆ ಹೇಳ್ತಾನ, ಗೊಜ್ಜಿ ಬೇಡ ನನ್ ಯಾಕೆ ತಾಯಿಲ್ಲ ಕರಿ ಮಸ್ರಿ ನಾಗಿದಾಳ ಆಕಿ ಮ್ಯಾಗ ಸುರುತನ್ನ ಸರಳ ನನ್ನ ನನ್ನ ಬಳ್ಳೊಳ್ಳಿ ಕೊಂಡು ನೋಡಿ, ಇಲ್ಲಾಂದ್ರೆ ನೋಡಿ ನೀನು ಹೆಂಗ ಹರಿದು ಹನ್ನೊಂದ ಮಾಡ್ತಾನ. ಏ ಕಿವಿಡವ, ನಾವೊಂದ್ ಅನ್ನತ ನೀವೊಂದ್ ಅನ್ನತಿ ಹೇಳೋದು ಕೇಳತ್ತ ನಿನಗ. ನಾನು ನಿನ್ನ ಬಳ್ಳೊಳ್ಳಿ ತಗೋದಿಲ್ಲ ಅಂತ ಹೇಳ್ತಾನ. ನನ್ನೇನ ಹರಿದು ಹನ್ನೊಂದು ಮಾಡ್ತಿ ನೀ? ನನ್ನ ಹರಿದು ಇಪ್ಪತ್ತು ಮಾಡ್ರು ನಿನ್ನ ಬಳ್ಳೊಳ್ಳಿ ನನ್ನ ಕಡೆ ಇಲ್ಲ. ಬೇಕಂದ್ರೆ ಹೋಗಿ ಹುಡ್ಕೋರಾಗ ಮನ್ಯಾಗ ಒಳಗೆ ಹೋಗ, ಅದಾವ ಇಲ್ಲ ಅಂತ ಗೊತ್ತಾಗ್ತೈತಿ. ಹೇಳ್ತಾನ ಆವಾಗಿಂದ ಒಂದ್ ಒಂದು ಕಡ್ಡಿಸಿದಕ್ಕೆ ಯಾರ್ದು ತುಳುಗ್ ಮಾಡುದಿಲ್ಲ ಅಂತ ಹೇಳಿ ಮತ್ತೆ ಹೊಯ್ ಕೂತಾನ ಹರಿದು ಹನ್ನೊಂದು ಮಾಡ್ತಾನಂತೆ ಅಂದ್ರೆ ಹರಿದು ಹನ್ನೊಂದ್ರ ಇನ್ನೊಂದು ಮಾಡ್ರೆ ನನ್ನ ಕಡೆ ನಿನ್ನ ಬಳ್ಳೊಳ್ಳಿ ಇಲ್ಲ. ಕಿವಿಡಿ ಅಲ್ಲ ಆವಾಗಿಂದ ಚಿಗೋ ಚಿಗೋ ಅಂತ ಹೇಳಿ ಮರ್ಯಾದೆ ಕೊಟ್ರೆ ಹೆಚ್ಚ ಬದ್ರಾತ ಮತ್ತೆ ನನಗ ಕರಿನಾಗಿ ಅಂತ ಏನಕ್ಕೆ ಕೆಂಪಗ ಬದ್ರಿ ಗಜ್ರಿ ಬಡ್ಡಿ ಆಗಿದಾಳ ನೋಡ ಅಟ ಕುಣಿಯಾತ. ಯಾಕ ಬಾ ಬೋಕಾಣಿ? ಆ ನನಗ ಕಿಟಕಿ ಕಾಣತೈತೆ ಅಂತೆ, ನಿಂದಿಲ್ಲ ಕಿಟಕಿ ನಿಂದ ಕಾಣತೈತಿ ನೋಡ. ಬಳ್ಳೊಳ್ಳಿ ಕೇಳಾಕ ಬಂದ್ರ ಹೊಳ್ ಕೂತ ನನಗ ಕಿಟಕಿ ಕಾಣತಿ ಅಂತ ಅಂದ್ರ ಎಷ್ಟು ಸಕ್ಕಿರ್ಬೇಕು ನಿನ್ನ ಮೈಗೆ. ನೀ ಹಿಂಗೆ ಹೇಳಕ್ ಕೇಳೋದಲ್ಲ ನಿನ್ನ ಇಲ್ಲಿ ನಿನ್ನ ಮಾಡ್ತಾನೆ ಇಲ್ಲಿ ನೋಡಿ, ಕೈಲಿ ಹೇಳಕ್ ಹಸ್ತಾನಿಲ್ಲ. ಯಾಕೆ ನೋಡಿದಾಳ ನಿನ್ನ ಬಳ್ಳೊಳ್ಳಿ ತುರುಗ್ ಮಾಡ್ದ ನಿಲ್ಲವ ನಿಲ್ ನಿನ್ನ ಮಾಡ್ತಾನಿಲ್ಲ. ಏ ಮೀನಾಕ್ಷಿ ಅಲ್ಲೇ ನಿತ್ಯ ಹೇಳ ಬಾಯ್ಲಿ ಬಂದ್ ಈಕಿಗೆ. ಈಕೆ ಬಳ್ಳೊಳ್ಳಿ ತುರುಗ್ ಮಾಡಿರಲ್ಲ ನೀ ನೋಡಿದಿಲ್ಲ, ಸಳ ಬಂದ್ ಹೇಳೋಣ ಬಾಯ್ಲೆ ಹೇಳ ಬಾಯ್ಲೆ. ಹ್ಞೂ ನಾನು ಅದಕ್ಕೆ ಕರ್ಕೊಂಡು ಬಂದಿ ಇವತ್ತು. ನೀ ಹೇಳ್ರನು ಸಾಯ್ತಾನೋ ಹೇಳಿದ್ರಕನು ಸಾಯ್ತಾನೋ, ಹೆಂಗಾರ ಒಟ್ಟು ನಿಮ್ಮಿಬ್ಬರ ಕಾಲ ಇವತ್ತಲ್ಲ ಸಾಯ್ದು ಗ್ಯಾರಂಟಿನ. ಏ ನಾಗವ, ಸರಳ ಈ ಕಿಡೋನು ಬಳ್ಳೊಳ್ಳಿ ಕೊಟ್ಬಿಡ್ ನೋಡ. ಯಾಕಂದ್ರ ನಾನು ನೋಡಿದನ್ ಪಿಶ್ವೆದಾಗ ಹಾಕೊಂಡ್ ಬರಾತಿದ್ದಿ, ನಾನು ಕಣ್ಣಾರ ನೋಡಿದನು. ಸರಳ ಕೊಟ್ಬಿಡ. ಈ ಬಳ್ಳೊಳ್ಳಿ ಸಲುವಾಗಿ ನನಗೇರ ಸಾಕಾಗಿ ಹೋಗೈತಿ ಒಟ್ಟ ಇವತ್ತ. ಕೊಟ್ಬಿಡಕಿ ಬಳ್ಳೊಳ್ಳಿ ಆಕಿಗೆ. ನೀ ಯಾವಾಗ ನೋಡಿದಪ್ಪ ನಾ ಈಕಿ ಬಳ್ಳೊಳ್ಳಿ ಪಿಶುದಾಗ ಹಾಕೊಂಡ್ ಬರಾತೀನಿ ಅಂತ ಈ ಕಿಡೋನುವ ನನ್ನ ಬಳ್ಳೊಳ್ಳಿ ಪಿಶ್ವದಾಗಿದ್ದು ಬರಗೊಡಗಲ್ಲಿ ಬಿದ್ದು ತಳಗ ಅವನ ಹಾಕೊಂಡು ಹೊಳ್ಳಿ ನನ್ನ ಪಿಶ್ವದಾಗ ತಗೊಂಡು ಬರೋದು ನೀ ಏನಾರ ನೋಡಿರ್ಬೇಕು ನೀ. ಅದನ್ನ ಬಂದು ಇಲ್ಲಿ ಹೇಳಾತಿ ಈಕಿ ಬಳ್ಳೊಳ್ಳಿ ಅಂತ ಹೇಳಿ ಗೊತ್ತಾತು. ಈಕಿ ಬಳ್ಳೊಳ್ಳಿ ನಾ ತಗೊಂಡಿಲ್ಲ, ಈ ಕಡೆಯಿಂದ ಹೋಗ್ ನೋಡ್ ನೀನು. ನನಗ ತಲೆ ಕೆಟ್ಟ ಹೋಗೈತ್ ನೋಡ ನಾಗಿ ಈ ಬಳ್ಳೊಳ್ಳಿ ಸಲುವಾಗಿ ಹೇಳ ಹೇಳ್ಬೇಕಪ್ಪ ಅಂತಂದ್ರ ನನಗೇನೇರೇ ಆ ಬಳ್ಳೊಳ್ಳಿ ಸಿಕ್ಕುವಪ್ಪ ಅಂತ ತಿಳ್ಕೊ, ನಿನ್ನ ನಿನ್ನ ಬಿಡುದ ಇಲ್ಲ ನಾ. ನಿನ್ನ ಮನಿ ಒಳಗೆ ಹೊಕ್ಕ ಬಳ್ಳೊಳ್ಳಿ ಹುಡುಕಿ ತಗೊಂಡ್ ಬಂದು ನಿನ್ನ ತಲೆ ಮ್ಯಾಗ ಇಟ್ಟು ಒಂದೊಂದ ಒಂದೊಂದ ಬಳ್ಳೊಳ್ಳಿ ಇಟ್ಟು ಕಾರು ಕಲ್ಲು ಗುಂಡು ಕಲ್ಲು ಇರ್ತೈತಿ ಅದನ್ನ ಪಟ ಪಟ ನಿನ್ನ ತಲೆ ಮ್ಯಾಗನ ಜಸ್ತಾನ ಬಳ್ಳೊಳ್ಳಿ ಜಜ್ಜ ಆ ಬಳ್ಳೊಳ್ಳಿನ ಒಗಣಿ ಕೊಟ್ಟು ಪಲ್ಯ ಮಾಡ ಪಲ್ಯ ನಿನಗ ತಿನ್ನಿಸ್ತಾನ ಮತ್. ನನಗೆ ಇವತ್ತ ಬಳ್ಳೊಳ್ಳಿ ಸಲುವಾಗಿ ಸಾಕಾಗಿ ಹೋಗೈತಿ ಗೊತ್ತೈತೆ ನನಗ. ಅಲ್ಲಿಂದ ನನ್ನ ಎಳ್ಕೊಂಡು ಬಂದಾಳಕಿ ನಡಿ ನಡಿ ಅಂತೇಳಿ. ಬೆಳಗಿಂದ ಒಂದ್ ರೊಟ್ಟಿ ಸದಕ್ ತಿನ್ನಿಲ್ಲ, ಹಿಂದಿಗಡ್ಸೆ ತಿನ್ಬೇಕು ಅಂತೇಳಿ ಹಂಗ ಅಡ್ಡಾಡ್ಕೋತ ಹೊರಗೆ ಬಂದಾಕಿ ನಾನ. ಇಟ್ಟೋತ ಆದ್ರೂ ಹೊಟ್ಟೆ ಕೂಳಿಲ್ಲ. ಈ ಕೀಳಮ್ಮನ ಸಲುವಾಗಿ ಬಳ್ಳೊಳ್ಳಿ ಸಲುವಾಗಿ ನಾಗಿ ಕೊಟ್ಟು ಬಿಡಾಕಿ ಬಳ್ಳೊಳ್ಳಿ ನನಗೆ ಸಾಕಾಗೈತಿ ಅಯ್ಯಪ್ಪ.
ನಾ ಯಾಕರೆ ಇವತ್ತು ಆ ಬೆಳ್ಳುಳ್ಳಿ ನೋಡಿನ್ಯೋ, ಯಾಕೆ ಕಿವುಡು ಮುದುಕಿ ಕೈಯಾಗ ಸಿಕ್ಕಿನ್ಯೋ, ಹಂಗಾಗಿಬಿಟ್ಟೈತಿ. ಕೊಟ್ಟು ಬಿಡ ನಾಗಿ ಬೆಳ್ಳುಳ್ಳಿ ಕೊಟ್ಟು ಬಿಡ, ನನ್ನ ತಲೆ ಯಾಪ್ ಆಗತೈತಿ, ನನ್ನ ತಲೆ ಕೆಡಾತೈತಿ. ಇವತ್ತು ನನಗೆ ಮಾತ್ರ ಸಾಕಾಗೋಗೈತಿ. ಬೆಳ್ಳುಳ್ಳಿ ನೋಡ್ರೆ ನನಗೆ ಹುಚ್ಚ ಹತ್ತಿದಂಗೆ ಆಗತೈತಿ ಒಟ್ಟ. ಈಗ ಹೇಳ್ಬೇಕಪ್ಪ ಅಂತಂದ್ರ ಬೆಳ್ಳುಳ್ಳಿ ಕೊಟ್ಟು ಬಿಡ ನಾಗಿ, ಆಕಿ ಬೆಳ್ಳುಳ್ಳಿ ಕೊಟ್ಟು ಬಿಡ ಯವ್ವ ದೇವ್ರ. ಆಕಿ ಕೋಟ್ಯಾನ್ ಗಂಟೆ ಏನೋ ದೊಡ್ಡ ರೊಕ್ಕ ಕಳ್ಕೊಂಡಾರ್ಗತೆ ಆ ಬೆಳ್ಳುಳ್ಳಿ ಹಿಂದೆ ಹತ್ತಿದಾಳು ಕಿವುಡವ್ವ, ಒಟ್ಟ ಬಿಡಾಕತಿ ಯಾರಿಲ್ಲ. ಕೊಟ್ಟು ಬಿಡ ನಾಗಿ ಆಕಿ ಬೆಳ್ಳುಳ್ಳಿ. ಏ ಮೀನಾಕ್ಷಿ, ನಿನಗೇನಾತ? ತಳಗಲ್ಲಿ ಹನಿ ಕೈ ಹಚ್ಕೊಂಡ್ ಎದಕ್ಕೆ ಆತಿದ್ದೆ ಕುತ್ಕೊಂಡ? ಹಾ, ನನ್ನ ಬೆಳ್ಳುಳ್ಳಿ ಕಳ್ದಾವ, ನಾ ಆಳ್ಬೇಕು ಎಲ್ಲ ಬಿಟ್ಟು ಈಗ ಕುತ್ಕೊಂಡ ಆತ. ಬೆಳ್ಳುಳ್ಳಿ ಕೇಳವ ಅಂತಂದ್ರ ಕುತ್ಕೊಂಡ ಆತೆ ಅಂದ್ರ ಹಾ ಏನಾಗೆ ಬೆಳ್ಳುಳ್ಳಿ ಕೊಟ್ಟಿ ಚಲೋ, ಇಲ್ಲ ಅಂದ್ರ ನೋಡ್ ನಿನ್ನ ಇವತ್ತು ನಾ ಬಿಡದೆ ಇಲ್ಲ, ನಾನು ಬೆಳ್ಳುಳ್ಳಿ ತಗೊಂಡ ಹೋಗ್ತಾನ ಸರ್. ನಾನು ಬೆಳ್ಳುಳ್ಳಿ ಕೊಡೋಣ, ಇಲ್ಲ ಅಂದ್ರ ಮಂದಿನೆಲ್ಲ ಕೂಡ ಹಾಕ್ತಾನ ಮತ್ತೆ ಬಿಡದೆ ಇಲ್ಲ. ನಾನು ಬೆಳ್ಳುಳ್ಳಿ ಕೊಡ ಕರಿ ಮಸ್ಲಿನಾಗಿ ನಿಂಗೆ ಹೇಳ ನಾನು ಅಂತ ತಿಳ್ಕೊಂಡು ಏಕಿ ಬಿಡವ. ಯಾಟ್ ಬೇಕಾದ್ರೆ ಮಂದಿನ ಕೂಡ್ಸು, ಏನ್ ಬೇಕಾದ್ರೆ ಮಾಡ. ನಿನ್ನ ಬೆಳ್ಳುಳ್ಳಿ ನನ್ನ ಕಡೆ ಇಲ್ಲ, ನಾ ತುಡುಗು ಮಾಡಿಲ್ಲ, ನಾ ನಿನ್ನ ಬೆಳ್ಳುಳ್ಳಿ ನೋಡಿಲ್ಲ, ನಾ ನಿನ್ನ ಬೆಳ್ಳುಳ್ಳಿ ತಗೊಂಡಿಲ್ಲ, ಗೊತ್ತಾತು? ನಿಲ್ಲ ನಿನ್ ನಿನ್ ಹೆಂಗೆ ಮಾಡ್ತಾನ ನೋಡಕ್ಕೆ. ನಿನ್ನ ಮನಿ ಒಳಗೆ ಹೊಕ್ಕ ನಾನೇ ಈಗ ನೋಡ್ಲೆ ಹೆಂಗೆ ಬೆಳ್ಳುಳ್ಳಿ ತೊಗೊಂಡ್ ಬರ್ತಾನ. ಆ ಬೆಳ್ಳುಳ್ಳಿ ಏನಾರ ಸಿಗ್ಬೇಕು ನನ್ನ ಕೈಯಾಗ. ನಿನ್ನ ನಿನ್ನ ಹೆಂಗೆ ಮಾಡ್ತಾನ ನಿನ್ನ ನಿನ್ನ ನೋಡಂಕೆ ನಿನ್ನ ನಿನ್ನ ಆ ಬೆಳ್ಳುಳ್ಳಿ ಸಲುವಾಗಿ ನನ್ನ ನನ್ನ ತಲೆ ಕೆಟ್ಟ ಹೋಗೈತೆ. ಇವತ್ತು ಆ ಬೆಳ್ಳುಳ್ಳಿ ಇರ್ಬೇಕು ಒಂದ, ಇಲ್ಲ ಅಂದ್ರ ನೀ ಇರ್ಬೇಕು ಒಂದ್. ಅಯ್ಯೋ ದೇವ್ರ, ಬೆಳ್ಳುಳ್ಳಿ ಇಲ್ಲೇ ಹೊರಗಿನ ಕೊಲೆದಾಗ ಇಟ್ಟಿದ್ರಲ್ಲೋ ಯಪ್ಪ. ಈಗ ಹೋಳಪ್ಪ ಅಂದ್ರ ಪಕ್ಕ ಸಿಕ್ಕೇ ಸಿಗ್ತಾವ. ಏನ್ ಮಾಡ್ಲೀಗ? ಏ ಏ, ಏ, ಎಲ್ಲಿ ಹೋಗತ್ತೆ ನನ್ನ ಮನಿ ಒಳಗ? ಸರಿ ಸರಿ, ಹಿಂದೆ ಸರಿ ಸರಿ. ಯಾಕೆ ಬನ್ನಾಗೆ ನಾನು ಯಾಕೆ ಹಿಡ್ದಿ ಕೈಯ? ಸರಿ ಕೈ ತೆಗೆ. ನಿನ್ನ ಮನಿ ಒಳಗ ಬೆಳ್ಳುಳ್ಳಿ ಇಲ್ಲಲೋ, ನೀ ಯಾಕೆ ಅಂಜತಿ ಬಿಡ್ಲಾ ಮತ್ತ? ನೀ ತುಡುಗ್ ಮಾಡಿಲ್ಲ, ನೀ ಬೆಳ್ಳುಳ್ಳಿ ನೋಡಿಲ್ಲ ಅಂತಿಲೋ. ನಾ ನೋಡಬೇಕ ನಿನ್ನ ಮನೆ ಒಳಗೆ ಇವತ್ತು ನಾನು ಯಾರು ತಿಡ್ತಾರ ನೋಡಿ ಬಿಡ್ತಾನ. ನನ್ನ ನಿನ್ನ ಇವತ್ತು ನನ್ನ ನಾನು ಬಿಡದೆ ಇಲ್ಲ, ನಾನು ಯಾರು ಹಿಡಿದ್ರ. ಸರಿ ನೋಡ, ಸರಿ. ಇವ್ ಯಾರು ಅದಕ್ಕೆ ಜಗಳ ಮಾಡ್ತಾವ ಯವ್ವ? ಏ ನಿಮ್ಮಿಬ್ರಿಗೆ ಏನಾತ್ರ ಬೇ? ಎದಕ್ಕ ನಮ್ಮನೆ ಕಿತ್ತಾಡಕತ್ತೀರಿ? ಹಾ, ನನ್ನ ಬಳ್ಳಾರಿ ಕೊಡ್ರಿ ಹುಡುಕಿ. ಇಬ್ರು ಹೆಂಗ್ ಮಾಡ್ತಾರ ನೋಡ, ಇದ್ರ ಬದ್ರ ನಿಂತಾರು. ಈಕಿ ಹಿಂದೆ ಈಕಿ ನಿಂತಾಳು, ಈಕಿ ಈಕಿ ಮುಂದೆ ಈಕಿ ನಿಂತಾಳು. ಏ ಮೀನಾಕ್ಷಿ, ಬಳ್ಳಾರಿ ಸಲುವಾಗಿ ಬಂದು ಇಲ್ಲಿ ನಾವು ಆಕಿ ಮನಿ ಒಳಗೆ ಎದಕ್ ಹೋಗತೀನಿ? ಏ ನಾಗೆ, ನೀ ಯಾಕೆ ಕೈ ಹಿಡ್ದಿ ಬಿಡಾಕ? ಬಳ್ಳಾರಿ ಕೊಡ್ರಿ ನಾನು ಬಳ್ಳಾರಿ. ಆಗಿದ್ದೆಲ್ಲ ಈಕಿ ಬಳ್ಳಾರಿ ಸಲುವಾಗಿನ ಮತ್ತೆ ಎದಕ್ ಕಿತ್ತಾಡತ್ತೀರ ಅಂತ ಕೇಳ್ತಾಳ ಅಂದ್ರ, ನಿನ್ನ ಬಳ್ಳಾರಿ ನಾ ಹುಡ್ಕಾಕ್ ಹೋಗತನ ಗಪ್ಪಾಕಿ ಮನಿ ಒಳಗ ಮುಚ್ಕೊಂಡ್ ನಿಲ್ ಇಲ್ಲಿ, ತಲೆ ಕೆಡಿಸ್ಬೇಡ ನೀ ಒಬ್ಬಾಕಿ ನಾನು. ಏ ಮೀನಾಕ್ಷಿ, ತಂದು ಕೊಡ್ತಾನೆ ಬಾರ ಬಳ್ಳಾರಿ ಅದಾವ ಮನಿ ಒಳಗ. ಹ್ಮ್. ಹಂಗ ಬಾ ಹಾದಿ ಹೋಗ, ಬಳ್ಳಾರಿ ತೊಂಬರ ಹೋಗ, ಸರಳ ಹೋಗ ಹೋಗ ತೋರ ಚಿಗ ನೀನು ಬಳ್ಳಾರಿ. ಬೋಕಾಣಿ ಯಾವಾಗಿಂದ ಬಳ್ಳಾರಿ ಇಲ್ಲ ನಾತಿ ಈಗ ಬಂದವು.